ಇವತ್ತಿನ ವಿಡಿಯೋದಲ್ಲಿ ನವರಾತ್ರಿ ಅಂದರೆ ಶಕ್ತಿ ದೇವತೆಗಳ ಹಬ್ಬ ಯಾವಾಗ ಪ್ರಾರಂಭ ಆಗ್ತಾ ಇದೆ, ಯಾವಾಗ ಮುಕ್ತಾಯ ಆಗ್ತಾ ಇದೆ, ಮತ್ತು ಈ ಒಂದು ನವರಾತ್ರಿಯಲ್ಲಿ ನಾವು ಯಾವ್ಯಾವ ರೀತಿ ತಯಾರಿನ ಮಾಡ್ಕೋಬೇಕು, ಮತ್ತು ಪದ್ಧತಿ ಇರೋರು ಮತ್ತು ಪದ್ಧತಿ ಇಲ್ಲದೆ ಇರೋರು ಯಾವ ರೀತಿ ತಯಾರಿ ಮಾಡ್ಕೋಬೇಕು, ಯಾವೆಲ್ಲ ವಸ್ತುಗಳನ್ನು ತಗೋಬೇಕು, ಮತ್ತು ಯಾವ ದೇವಿಗೆ ಯಾವ ನೈವೇದ್ಯವನ್ನು ಇಡಬೇಕು, ಈ ಥರ ದೇವಿಗೆ ನೈವೇದ್ಯವನ್ನು ಇಡೋದ್ರಿಂದ ನಮಗೆ ಯಾವ್ಯಾವ ಫಲ ನಮಗೆ ಸಿಗುತ್ತೆ, ಯಾವ್ಯಾವ ಸಮಸ್ಯೆಗಳಿಗೆಲ್ಲ ಪರಿಹಾರ ಸಿಗುತ್ತೆ ಅನ್ನುವಂಥ ಸಂಪೂರ್ಣ ಮಾಹಿತಿನ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಮ್ಮ ಹಿಂದೂಗಳಿಗೆ ಅತ್ಯಂತ ಶುಭಕರ ದಿನಗಳಲ್ಲಿ ಹಾಗೆ ಹಬ್ಬಗಳಲ್ಲಿ ಒಂದಾಗಿರುವ ನವರಾತ್ರಿ ಇನ್ನೇನು ಆರಂಭ ಆಗ್ತಾ ಇದೆ. ನವರಾತ್ರಿಯಲ್ಲಿ ಹಿಂದೂ ಸಮುದಾಯ ಸತತ ಒಂಬತ್ತು ದಿನಗಳ ಕಾಲ ಆಧ್ಯಾತ್ಮಿಕವಾಗಿ ಹಬ್ಬ ಆಚರಿಸೋದು ನಾವು ನೋಡಿರ್ತೀವಿ. ಹಾಗೆ ಒಂಬತ್ತು ದಿನಗಳ ಕಾಲ ಅದ್ಧೂರಿಯಾಗಿ ಈ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಅದರಲ್ಲೂ ಕೊನೆ ದಿನ ಅಂದರೆ ಒಂಬತ್ತನೇ ದಿನ ಬಹುತೇಕ ಕಡೆ ದೊಡ್ಡ ಹಬ್ಬವಾಗಿ ಆಚರಣೆ ಮಾಡ್ತಾರೆ. ನವರಾತ್ರಿ ಒಂಬತ್ತು ದಿನಗಳ ಸುದೀರ್ಘ ಹಬ್ಬ. ಶುಭ ಕಾರ್ಯಗಳಿಗೆ ನಾಂದಿ ಹಾಡಲು ಇದು ಸುಸಮಯ. ಈ ಹಬ್ಬದಲ್ಲಿ ಒಂಬತ್ತು ದಿನಗಳ ಕಾಲ ದುರ್ಗಾದೇವಿಯ ಒಂಬತ್ತು ಅವತಾರಗಳನ್ನು ಪೂಜೆ ಮಾಡ್ತಿದ್ದೀವಿ. ದೇವಿಯು ದುಷ್ಟರನ್ನು ಸಂಹಾರ ಮಾಡಲು ಒಂಬತ್ತು ಅವತಾರಗಳನ್ನು ತಾಳಿದ್ದಾರೆ. ಇದನ್ನು ನಾವು ನವರಾತ್ರಿ ಹಾಗೆ ಪೂಜೆ ಮಾಡ್ತಿದ್ದೀವಿ. ಇನ್ನು ಶ್ರೀರಾಮ ಪ್ರಭು ಕೂಡ ಲಂಕೆಗೆ ಯುದ್ಧಕ್ಕೆ ಹೋಗೋಕ್ಕಿಂತ ಮುಂಚೆ ಮೊದಲು ದೇವಿಯನ್ನು ಒಂಬತ್ತು ದಿನಗಳ ಕಾಲ ಪೂಜೆ ಮಾಡಿದ್ದಾರೆ ಅನ್ನೋ ಒಂದು ಕತೆ ಕೂಡ ನಾವು ಕೇಳಿರ್ತೀವಿ. ಮೊದಲಿಗೆ ಸೆಪ್ಟೆಂಬರ್ ಇಪ್ಪತ್ತೊಂದನೇ ತಾರೀಕು ಮಹಾಲಯ ಅಮಾವಾಸ್ಯೆ. ಇದು ಆದ ಮಾರನೇ ದಿನ ಸೋಮವಾರ ಇಪ್ಪತ್ತೆರಡನೇ ತಾರೀಕಿನಿಂದ ನವರಾತ್ರಿ ಮೊದಲನೇ ದಿನ ಶೈಲಪುತ್ರಿ ಆರಾಧನೆ ಜೊತೆಗೆ ಪ್ರಾರಂಭ ಆಗುತ್ತೆ ಈ ನವರಾತ್ರಿ. ಇನ್ನು ನೀವೇನಾದರೂ ಪಿತೃಪಕ್ಷ ಆಚರಣೆ ಮಾಡ್ತಾ ಇದ್ದೀರಾ, ಈ ಪಿತೃಪಕ್ಷದಲ್ಲಿ ಹಿರಿಯರ ಪೂಜೆ ಮಾಡ್ತಾ ಇದ್ದೀರಾ ಅಂತ ಅಂದರೆ ನೀವು ಹಿರಿಯರ ಪೂಜೆ ಮುಗಿದ ಮೇಲೆ ನೀವು ನವರಾತ್ರಿ ತಯಾರಿನ ಮಾಡ್ಕೋಬೋದು. ಅದಕ್ಕಿಂತ ಮೊದಲೇ ನೀವು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಮೊದಲು ಹಿರಿಯರ ಪೂಜೆನ ಮುಗಿಸ್ಕೊಂಡು ಆಮೇಲೆ ಸಿದ್ಧತೆನ ಮಾಡ್ಕೊಳ್ಳಿ. ಇನ್ನು ನೀವು ಮನೆಯನ್ನೆಲ್ಲ ಯಾವಾಗ ಕ್ಲೀನ್ ಮಾಡ್ಕೋಬೇಕು ಅಂತಂದರೆ ಈಗಾಗಲೇ ನೀವು ಹಿರಿಯರ ಪೂಜೆ ಮಾಡೋಕ್ಕಿಂತ ಮೊದಲೇ ಈಗಾಗಲೇ ಮನೆಯನ್ನೆಲ್ಲ ಕ್ಲೀನ್ ಮಾಡ್ಕೊಂಡಿರ್ತೀರ ಪೂಜೆ ಮಾಡೋದಕ್ಕೋಸ್ಕರ. ಪೂಜೆ ಎಲ್ಲ ಆದಮೇಲೆ ಬೇಕಿದ್ರೆ ಇನ್ನೊಂದು ಸಲ ಎಷ್ಟು ಬೇಕೋ ಅಷ್ಟನ್ನು ನೀವು ಕ್ಲೀನ್ ಮಾಡ್ಕೋಬೋದು. ಇನ್ನು ಕೆಲವರು ಈ ಪಕ್ಷಮಾಸದಲ್ಲಿ ಹಿರಿಯರ ಪೂಜೆ ಮಾಡೋದಿಲ್ಲ. ನವರಾತ್ರಿಗೆ ನಾವು ಸಿದ್ಧತೆ ಮಾಡ್ಕೋಬೋದಾ ಅಂತ ಅಂದರೆ ನೀವು ಪೂಜಾ ಸಿದ್ಧತೆನ ಮಾಡ್ಕೋಬೋದು. ಅಮಾವಾಸ್ಯೆಗೂ ಮೊದಲೇ ಮನೆಯೆಲ್ಲ ಕ್ಲೀನ್ ಮಾಡಿಟ್ಕೊಂಡು ಏನೇನು ಬೇಕೋ ಅದನ್ನೆಲ್ಲ ತಂದಿಟ್ಕೋಬೋದು. ಸೋಮವಾರ ಘಟಸ್ಥಾಪನೆ ಮಾಡಬೇಕು. ಇದಕ್ಕೆ ಶುಭ ಮುಹೂರ್ತ ಅಂತ ಅಂದರೆ ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕು ಬೆಳಗ್ಗೆ ಆರು ಗಂಟೆ ಹದಿನೈದು ನಿಮಿಷದಿಂದ ಹತ್ತು ಗಂಟೆ ಹದಿನೈದು ನಿಮಿಷದವರೆಗೂ ನೀವು ಘಟಸ್ಥಾಪನೆಯನ್ನು ಮಾಡ್ಕೋಬೋದು.
ಪ್ರತಿಪಾದ ತಿಥಿ ಆ ದಿನ ಬೆಳಗ್ಗೆ ಅಂದು ಬೆಳಗಿನ ಜಾವ ಒಂದು ಗಂಟೆ ಇಪ್ಪತ್ತು ನಿಮಿಷದಿಂದ ಸೆಪ್ಟೆಂಬರ್ ಇಪ್ಪತ್ತ್ಮೂರನೇ ತಾರೀಕು ಮಂಗಳವಾರ ಬೆಳಗಿನ ಜಾವ ಮೂರು ಗಂಟೆ ತನಕ ಇರುತ್ತೆ. ಹಾಗಾಗಿ ಇದು ಶುಭ ಮುಹೂರ್ತ. ನೀವು ಘಟಸ್ಥಾಪನೆ ಮಾಡ್ಕೋಬೋದು, ಅಂದರೆ ಕಳಶವನ್ನು ಇಟ್ಬಿಟ್ಟು ದೇವಿನ ಆಹ್ವಾನ ಮಾಡ್ಕೋಬೋದು. ಬೆಳಗ್ಗೆ ಈ ರೀತಿ ಕಳಶ ಇಟ್ಬಿಟ್ಟು ಪೂಜೆನ ಶುರು ಮಾಡ್ಕೊಳ್ಳಿ, ಮತ್ತೆ ಸಂಜೆಗೆ ಪೂಜೆ ಮಾಡಲೇಬೇಕು. ಇನ್ನು ಗೊಂಬೆಗಳನ್ನು ಕೂರಿಸೋರು ಮತ್ತು ಅಖಂಡ ದೀಪಗಳನ್ನು ಬೆಳಗೋರು ಅದಕ್ಕೆ ತಕ್ಕಂತೆ ಸಿದ್ಧತೆಗಳನ್ನು ಮಾಡ್ಕೊಳ್ಳಿ. ಇದು ಯಾವುದೂ ನಮಗೆ ಪದ್ಧತಿ ಇಲ್ಲ, ಸಿಂಪಲಾಗಿ ಪೂಜೆ ಮಾಡ್ತೀವಿ ಅನ್ನೋರು ಈ ರೀತಿ ನಾನು ಮಾಡೋ ರೀತಿನಲ್ಲಿ ನೀವು ಮಾಡ್ಕೋಬೋದು. ತುಂಬಾ ಸಿಂಪಲಾಗಿ ಸರಳವಾದಂಥ ವಿಧಾನ. ಇದನ್ನು ಖಂಡಿತ ಮುಂದಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಇನ್ನು ಇದೇ ಬಣ್ಣಗಳ ಬಟ್ಟೆಗಳನ್ನು ಹಾಕ್ಕೊಂಡು ಪೂಜೆ ಮಾಡಬೇಕಾ ಅಂತ ಅಂದರೆ ಖಂಡಿತವಾಗ್ಲೂ ಹೌದು. ಏಕೆಂದರೆ ಬಣ್ಣಗಳಿಗೆ ಕೂಡ ಅಷ್ಟು ಮಹತ್ವ ಇರುತ್ತೆ. ಇನ್ನು ನವರಾತ್ರಿಯ ಮೊದಲನೇ ದಿನ ಅಂದರೆ ಸೋಮವಾರದಿಂದ ಪ್ರಾರಂಭ ಆಗ್ತಾ ಇರೋದ್ರಿಂದ ಬಿಳಿ ಬಣ್ಣದ ಬಟ್ಟೆಗಳನ್ನು ಧರಿಸ್ಬೇಕು. ಇದು ಶುದ್ಧತೆ, ಶಾಂತಿ ಮತ್ತು ಹೊಸ ಆರಂಭಗಳನ್ನು ಪ್ರತಿನಿಧಿಸುತ್ತೆ. ಈ ದಿನ ಪರ್ವತರಾಜನ ಮಗಳಾದ ಶೈಲಪುತ್ರಿ ದೇವಿಯನ್ನು ಆರಾಧನೆ ಮಾಡ್ತೀವಿ. ಎರಡನೇ ದಿನ ಕೆಂಪು ಬಣ್ಣದ ಬಟ್ಟೆಗಳನ್ನು ಹಾಕೋಬೇಕು. ಇದು ಪ್ರೀತಿ, ಉತ್ಸಾಹ ಮತ್ತು ಶಕ್ತಿಯನ್ನು ಸಂಕೇತಿಸುತ್ತೆ. ಈ ದಿನ ತಪಸ್ಸಿನ ದೇವತೆಯಾದ ಬ್ರಹ್ಮಚಾರಿಣಿ ದೇವಿಯನ್ನು ಪೂಜೆ ಮಾಡಲಾಗುತ್ತೆ. ಇನ್ನು ಮೂರನೇ ದಿನ ರಾಯಲ್ ಬ್ಲೂ ಅಂದರೆ ಕಡು ನೀಲಿ ಬಣ್ಣ. ಇದು ದೈವಿಕ ಶಕ್ತಿ ಮತ್ತು ಸ್ಥಿರತೆಯನ್ನು ಸೂಚಿಸುತ್ತೆ. ಈ ದಿನ ಚಂದ್ರಘಂಟಾ ದೇವಿಗೆ ಸಮರ್ಪಣೆ ಮಾಡಲಾಗಿದೆ. ಈ ದೇವಿ ಹತ್ತು ತೋಳುಗಳನ್ನು ಮತ್ತು ಹಣೆ ಮೇಲೆ ಅರ್ಧ ಚಂದ್ರನನ್ನು ಹೊಂದಿರ್ತಾರೆ. ಇನ್ನು ನವರಾತ್ರಿಯ ನಾಲ್ಕನೇ ದಿನ ಹಳದಿ ಬಣ್ಣದ ಬಟ್ಟೆಗಳನ್ನು ಧರಿಸಬೇಕು. ಇದು ಉಲ್ಲಾಸ ಮತ್ತು ಸಂತೋಷ, ಹೊಸ ಆರಂಭಗಳನ್ನು ಸೂಚಿಸುತ್ತೆ. ಈ ದಿನ ಕೂಷ್ಮಾಂಡ ದೇವಿಯನ್ನು ಆರಾಧನೆ ಮಾಡಬೇಕು. ನವರಾತ್ರಿಯ ಐದನೇ ದಿನ ಹಸಿರು ಬಣ್ಣ. ಇದು ಸಾಮರಸ್ಯ, ಫಲವತ್ತತೆ ಮತ್ತು ಬೆಳವಣಿಗೆಯನ್ನು ಸೂಚಿಸುತ್ತೆ. ಈ ದಿನ ಕಾರ್ತಿಕೇಯನ ತಾಯಿಯಾದ ಸ್ಕಂದಮಾತಾ ದೇವಿಯನ್ನು ಆರಾಧನೆ ಮಾಡಲಾಗುತ್ತೆ. ಕಾರ್ತಿಕೇಯ ಅಂದರೆ ಸುಬ್ರಹ್ಮಣ್ಯೇಶ್ವರ ಸ್ವಾಮಿ, ಇವರನ್ನು ಸ್ಕಂದ ಅಂತಾನೂ ಕೂಡ ಕರೀತಾರೆ. ಹಾಗಾಗಿ ನವರಾತ್ರಿಯ ಐದನೇ ದಿನ ಸ್ಕಂದಮಾತಾ ದೇವಿಯನ್ನು ಪೂಜೆ ಮಾಡಲಾಗುತ್ತೆ. ಇನ್ನು ನವರಾತ್ರಿಯ ಆರನೇ ದಿನ ಗ್ರೇ ಕಲರ್ ಅಂದರೆ ಬೂದು ಬಣ್ಣ ಶಕ್ತಿ ಮತ್ತು ಸಮತೋಲನವನ್ನು ಪ್ರತಿನಿಧಿಸುತ್ತೆ. ಈ ದಿನ ಶಕ್ತಿ ಮತ್ತು ಧೈರ್ಯದ ದೇವತೆ ಎಂದೇ ಕರೆಯಲ್ಪಡುವ ಕಾತ್ಯಾಯಿನಿ ದೇವಿಯನ್ನು ಪೂಜೆ ಮಾಡಲಾಗುತ್ತೆ. ಏಳನೇ ದಿನ ಹಳದಿ ಬಣ್ಣ. ಇದು ಶಕ್ತಿ, ಉತ್ಸಾಹ ಮತ್ತು ಉಷ್ಣತೆಯನ್ನು ಸೂಚಿಸುತ್ತೆ. ಈ ದಿನ ದುಷ್ಟಶಕ್ತಿಯನ್ನು ನಾಶ ಮಾಡುವ ದುರ್ಗಾದೇವಿಯ ಉಗ್ರ ರೂಪವಾದ ಕಾಲರಾತ್ರಿ ದೇವಿಯನ್ನು ಪೂಜೆ ಮಾಡಲಾಗುತ್ತೆ. ನವರಾತ್ರಿಯ ಎಂಟನೇ ದಿನ ಪೀಕಾಕ್ ಗ್ರೀನ್. ಇದು ಸೌಂದರ್ಯ ಮತ್ತು ಸಕಾರಾತ್ಮಕತೆಯನ್ನು ಸೂಚಿಸುತ್ತೆ. ಈ ದಿನ ಶುದ್ಧತೆ ಮತ್ತು ಪ್ರಶಾಂತತೆಯ ಸಂಕೇತವಾದ ಮಹಾಗೌರಿ ದೇವಿಯನ್ನು ಪೂಜೆ ಮಾಡಲಾಗುತ್ತೆ.
ಇನ್ನು ನವರಾತ್ರಿಯ ಒಂಬತ್ತನೇ ದಿನ ಪಿಂಕ್ ಕಲರ್, ಇದು ಪ್ರೀತಿ, ದಯೆ ಮತ್ತು ಸಾಮರಸ್ಯವನ್ನು ಪ್ರತಿನಿಧಿಸುತ್ತೆ. ಈ ದಿನ ದೇವಿ ಸಿದ್ಧಿದಾತ್ರಿಗೆ ಸಮರ್ಪಿಸಲಾಗುತ್ತೆ. ಅವರು ತಮ್ಮ ಭಕ್ತರಿಗೆ ಬುದ್ಧಿವಂತಿಕೆ ಮತ್ತು ಯಶಸ್ಸನ್ನು ಕೊಡ್ತಾರೆ. ಹತ್ತನೇ ದಿನ ನಿಮ್ಮಿಷ್ಟದ ಬಣ್ಣವನ್ನು ಧರಿಸ್ಬೋದು ಅಥವಾ ಪರ್ಪಲ್ ಕಲರ್ ಕೂಡ ಹಾಕೋಬೋದು. ಇದು ಆ ದೇವಿ ವಿಜಯವನ್ನು ಸಾಧಿಸುವಂತಹ ದಿನ. ಒಂಬತ್ತು ದಿನಗಳ ಕಾಲ ನವದುರ್ಗೆಯರ ರೂಪದಲ್ಲಿ ಹೋರಾಡಿ ಯುದ್ಧ ಮಾಡಿ ಮಹಿಷಾಸುರನನ್ನು ಸಂಹಾರ ಮಾಡಿ ವಿಜಯವನ್ನು ಸಾಧಿಸಿರೋದು. ಈ ದಿನ ಬನ್ನಿ ಮರವನ್ನು ಪೂಜೆ ಮಾಡಬೇಕು. ತಪ್ಪದೆ ಬನ್ನಿ ಎಲೆಗಳನ್ನು ಮನೆಗೆ ತೊಗೊಂಬರ್ಬೇಕು. ಇದು ಸಾಕ್ಷಾತ್ ಮಹಾಲಕ್ಷ್ಮಿ ಸ್ವರೂಪನೇ. ನಿಮಗೇನಾದ್ರು ತುಂಬ ಹೆಚ್ಚಾಗಿ ಸಿಕ್ಕಿದ್ರೆ ಅದನ್ನು ಬೇರೆಯವ್ರಿಗೂ ಕೂಡ ಕೊಡಿ. ಮತ್ತು ಇದು ಒಂದು ವರ್ಷದವರೆಗೂ ನಿಮ್ಮ ಹತ್ರ ಇಟ್ಕೊಂಡಿರಬೇಕು. ನೀವು ಪರ್ಸ್ನಲ್ಲಾದರೂ ಸರಿ, ಮತ್ತು ಕ್ಯಾಶ್ ಬಾಕ್ಸ್ನಲ್ಲಾದರೂ ಸರಿ, ಇಲ್ಲ ಬಿಸ್ನೆಸ್ ಮಾಡೋ ಜಾಗದಲ್ಲೇ ಆಗಿರ್ಬೋದು, ಈ ರೀತಿ ಅದನ್ನು ಒಂದು ವರ್ಷದವರೆಗೂ ಇಟ್ಕೋಬೇಕು. ಮತ್ತು ಮುಂದಿನ ವರ್ಷ ಅದನ್ನು ತುಳಸಿ ಗಿಡಕ್ಕೋ ಅಥವಾ ಹೂವಿನ ಗಿಡಕ್ಕೋ ಹಾಕಿಬಿಟ್ಟು ಹೊಸದಾಗಿ ಬನ್ನಿ ಪತ್ರನ ತೊಗೊಂಡು ಬರಬೇಕು. ಇಷ್ಟು ಕೂಡ ನವರಾತ್ರಿ ಇನ್ನೇನು ಆರಂಭ ಆಗ್ತಿರೋದ್ರಿಂದ ನಾವು ಯಾವ್ಯಾವ ರೀತಿ ತಯಾರಿನ ಮಾಡ್ಕೋಬೇಕು ಅನ್ನೋ ಒಂದು ಮಾಹಿತಿನ ನಾನು ನಿಮಗೆ ತಿಳಿಸಿದ್ದೀನಿ. ಇದ್ರ ಜೊತೆಗೆ ಒಂಬತ್ತು ದೇವಿಗಳು ಯಾರು, ಆ ದೇವಿಗಳ ಬಣ್ಣಗಳು ಯಾವುದು ಅಂತಲೂ ಕೂಡ ತಿಳಿಸ್ಕೊಟ್ಟಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಆಯಾ ದಿನದ ದೇವಿಯರಿಗೆ ಯಾವ ಯಾವ ನೈವೇದ್ಯವನ್ನು ಇಡೋದ್ರಿಂದ ನಮ್ಮ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ ಅನ್ನೋ ಒಂದು ಮಾಹಿತಿನ ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನಿಮಗೆಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಏಕೆಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.